ಮೂರು ವರ್ಷದಲ್ಲಿ ಸುಮಾರು ಎರಡು ಲಕ್ಷದ ಹದಿನಾಲ್ಕು ಸಾವಿರದ ನಲವತ್ತೊಂದು ರೇಷನ್ ಕಾರ್ಡ್ಗಳನ್ನ ಅವರು ವಿತರಣೆ ಮಾಡಿದ್ದಾರೆ. ಆದರೆ ಪೆಂಡಿಂಗು ಈ ಮೂರು ವರ್ಷಗಳಲ್ಲಿ ಎಷ್ಟು ವಿತರಣೆ ಮಾಡಿದ್ದಾರೆ ಅದಕ್ಕಿಂತ ಜಾಸ್ತಿ ಇದೆ. ಮೂರು ಲಕ್ಷದ ಇಪ್ಪತ್ತೇಳು ಸಾವಿರದ ಮುನ್ನೂರ ಒಂಬತ್ತು ಪಡಿತರ ಚೀಟಿಗಳನ್ನ ಅರ್ಜಿಗಳನ್ನ ಪೆಂಡಿಂಗ್ ಹಾಗೆ ಇಟ್ಕೊಂಡಿದ್ದಾರೆ. ಸೊ ಹೀಗಾಗಿ ಬಹಳಷ್ಟು ಬಡವರಿಗೆ ಅನುಕೂಲ ಅನಾನುಕೂಲ ಆಗ್ತಿದೆ. ರೇಷನ್ ಕಾರ್ಡು ಬರೀ ಅಕ್ಕಿ ಪಡೆಯೋದಕ್ಕೆ ಮಾತ್ರ ಅಲ್ಲ, ಇನ್ನು ಸರ್ಕಾರದ ಹಲವಾರು ಸವಲತ್ತುಗಳನ್ನ ತೆಗೆದುಕೊಳ್ಳೋದಕ್ಕೆ B P L card, ration card ಅಗತ್ಯ ಇರುತ್ತೆ. ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯೋದಕ್ಕೆ ಅಗತ್ಯ ಇದೆ, ಗೃಹಲಕ್ಷ್ಮಿಗೆ ಅಗತ್ಯ ಇದೆ. ಸೊ ಎಷ್ಟೊಂದು ಸವಲತ್ತುಗಳಿಂದ ಜನ ವಂಚಿತರಾಗ್ತಿದ್ದಾರೆ. ಈಗಾಗಲೇ ಎಷ್ಟು ಗುರಿ ಇದೆ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಡಿಯಲ್ಲಿ ಎಷ್ಟು ಗುರಿ ಇರಬೇಕು ನಮ್ಮ ರಾಜ್ಯದಲ್ಲಿ, ಅದಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ನಮ್ಮ ರಾಜ್ಯದಲ್ಲಿ ಇದ್ದಾರೆ. ಹಾಗಾಗಿ ಯಾರು ಅನರ್ಹರಿದ್ದಾರೆ ಅವ್ರನ್ನ ಕಾರ್ಡ್ಗಳನ್ನ ರದ್ದು ಮಾಡಬೇಕಾದ ಅವಶ್ಯಕತೆ ಇದೆ. ಆ ಕೆಲಸನ ಸಚಿವರು ಮಾಡ್ತಾ ಇದ್ದಾರೆ, ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಅದ್ರ ಜೊತೆಗೆ ಯಾರು ಅನರ್ಹರಿರ್ತಾರೆ ಅವ್ರನ್ನ ರದ್ದು ಮಾಡೋದ್ರ ಜೊತೆಗೆ ಯಾರು ಅರ್ಹರಿರ್ತಾರೆ ಅವ್ರ ಅರ್ಜಿಗಳನ್ನ ಪರಿಶೀಲಿಸಿ ಅವ್ರಿಗೆ ಪಡಿತರ ಚೀಟಿಗಳನ್ನ ಆದಷ್ಟು ಬೇಗ ವಿತರಣೆ ಮಾಡಬೇಕು. ಇಲ್ಲಾಂದ್ರೆ ಬಹಳ ಬಡವರಿಗೆ ಬಹಳ ಅನಾನುಕೂಲ ಆಗುತ್ತೆ. ಹಾಗಾಗಿ ಅದನ್ನ ಬೇಗ ಬಗೆಹರಿಸ್ಕೊಡಿ ಅಂತ ಹೇಳಿ ನಾನು ಸಚಿವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಸಚಿವರು.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರಾದಂಥ ಪ್ರತಾಪ್ ಸಿಂಹ ನಾಯ್ಕ ಅವರು ಮತ್ತು ಡಾಕ್ಟರ್ ಯತೀಂದ್ರ ಅವರು ಸ್ವಲ್ಪ ಮಟ್ಟಿಗೆ ಅವರೇ ಉತ್ತರ ಕೂಡ ಹೇಳಿದ್ದಾರೆ, ಅಂಕಿಅಂಶಗಳು ಕೂಡ ಕೊಟ್ಟಿದ್ದಾರೆ. ವಿಷಯ ಇಲ್ಲಿ ಕರ್ನಾಟಕ ರಾಜ್ಯ ಎಪ್ಪತ್ನಾಲ್ಕು ಪರ್ಸೆಂಟು ಬಿ ಪಿ ಎಲ್ಲಲ್ಲಿದ್ದಾರೆ. ದಕ್ಷಿಣ ರಾಜ್ಯಗಳಲ್ಲಿ ಬೇರೆ ಬೇರೆ ರಾಜ್ಯಗಳು ಯಾವುದೂ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಹೋಗಿಲ್ಲ. ಬಹಳ ಮುಖ್ಯವಾದಂಥ ವಿಷಯ, ಈ ರಾಷ್ಟ್ರದಲ್ಲಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ಕರ್ನಾಟಕ ಎರಡನೇದಾಗಿದೆ. ಆದರೆ ಬಿ ಪಿ ಎಲ್ ಕಾರ್ಡ್ಸು ಒಂದು ಕೋಟಿ ಹತ್ತು ಲಕ್ಷ ಕೇಂದ್ರ ಸರ್ಕಾರ ಕೊಡೋದಿದೆ. ಅದರ ಜೊತೆಗೆ ನಾವು ಹದಿನೇಳು ಲಕ್ಷ ಕಾರ್ಡನ್ನು ರಾಜ್ಯ ಸರ್ಕಾರ ಹತ್ತು ಕೆ ಜಿ ನಾವೇ ಕೊಡ್ತಾಯಿದ್ವಿ. ಮೊದಲು ಹಣ ಕೊಡ್ತಿದ್ವಿ, ಈಗ ಹತ್ತು ಕೆ ಜಿ ಕೊಡ್ತೀವಿ. ಅಂದರೆ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕಾರ್ಡ್ಗಳಿಗೆ ನಾವು ಕೊಡ್ತಾಯಿದ್ವಿ. ಅಂದರೆ ಭಾರತ ದೇಶದಲ್ಲಿ, ಅಂದರೆ ದಕ್ಷಿಣ ಭಾರತ ನನಗೆ ಗೊತ್ತಿರೋದು ಎಲ್ಲ ಅಂಕಿಅಂಶಗಳು ತರಿಸಿದ್ದೀನಿ, ನಾವು ಎಪ್ಪತ್ನಾಲ್ಕು ಪರ್ಸೆಂಟ್ ಕೊಡ್ತಾಯಿದ್ವಿ. ಹಿಂದಿನ ಸರ್ಕಾರದಲ್ಲಿ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡ್ ಇತ್ತು, ಅದನ್ನು ಪರಿಷ್ಕರಣೆ ಮಾಡಿ ಅದರಲ್ಲಿ ಕೂಡ ಎರಡು ಲಕ್ಷ ಹದಿನಾಲ್ಕು ಸಾವಿರ ಕಾರ್ಡು ಬಿ ಪಿ ಎಲ್ ಕೆಳಗಡೆ ಬಂತು, ಅದಕ್ಕೂ ವಿತರಣೆ ಮಾಡ್ತಾಯಿದ್ವಿ. ಈಗಿರುವ ಮೂರು ಲಕ್ಷ ಇಪ್ಪತ್ತೇಳು ಸಾವಿರ ಕಾರ್ಡನ್ನು ವಿತರಣೆ ಮಾಡಬೇಕಾಗಿದೆ, ಪರಿಷ್ಕರಣೆ ಮಾಡಬೇಕಾಗಿದೆ. ಹೀಗೆ ಅದಕ್ಕೆ ಅಧಿವೇಶನ ಮುಗಿದ ನಂತರ ಎಷ್ಟು ಜನ ಬಿ ಪಿ ಎಲ್ ಒಳಗಡೆ ಎ ಪಿ ಎಲ್ ಸೇರಿಕೊಂಡಿದೆ ಅದನ್ನು ತೆಗೆಯುವಂಥ ಪ್ರಕ್ರಿಯೆ ಶುರು ಮಾಡ್ತೀನಿ. ಬಹುತೇಕ ಇದಕ್ಕಿಂತ ಹೆಚ್ಚಿಗಿದೆ, ಏನು ಡಿಮ್ಯಾಂಡ್ ಇದೆ ಅದಕ್ಕಿಂತ ಜಾಸ್ತಿ ಇದ್ದಾರೆ. ಅದನ್ನು ತೆಗೆಯೋದ್ರ ಮುಖಾಂತರ ಇವನ್ನು ಪೂರ್ತಿ ಇವರು ಕೊಡೋಕ್ಕೆ ಅವಕಾಶ ಆಗ್ತದೆ. ಇದು ಕೂಡ ಮೂರು ಲಕ್ಷ ಇಪ್ಪತ್ತೇಳು ಸಾವಿರದಲ್ಲಿ ಕೂಡ ಪರಿಷ್ಕರಣೆ ಆಗಬೇಕು. ಎಷ್ಟು ಬಿ ಪಿ ಎಲ್ ಇದ್ದಾರೆ, ಎಷ್ಟು ಎ ಪಿ ಎಲ್ ಇದ್ದಾರೆ ಗೊತ್ತಿಲ್ಲ. ಅದನ್ನು ಪರಿಷ್ಕರಣೆ ಮಾಡಿ ಆದಷ್ಟು ಬೇಗ ನಾಳೆ ನಾವು ಈ ಸೆಷನ್ ಆದ ಮೇಲೆ ತಕ್ಷಣ ಶುರು ಮಾಡಿ ಇದಕ್ಕೆ ಇತಿಶ್ರೀ ಹೇಳಬೇಕಾಗ್ತದೆ. ಯಾಕಂದರೆ ಈ ಎರಡು ವರ್ಷದಿಂದ ನಾವು ಬಿ ಪಿ ಎಲ್ ಕಾರ್ಡನ್ನು ವಿತರಣೆ ಮಾಡಿಲ್ಲ. ಆದ್ದರಿಂದ ಎ ಪಿ ಎಲ್ ಕಾರ್ಡ್ ಜಾಸ್ತಿ ಬಿ ಪಿ ಎಲ್ನಲ್ಲಿದ್ದಾರೆ. ಅವ್ರನ್ನ ತೆಗೆಯುವಾಗ ಸ್ವಲ್ಪ ಗೊಂದಲ ಆಯಿತು, ನಿಮಗೆಲ್ಲ ಗೊತ್ತಿದೆ. ಹದಿನೈದು ಲಕ್ಷ ಕಾರ್ಡನ್ನು ತೆಗೆದಿದ್ವಿ. ಹದಿನೈದು ಲಕ್ಷ ಕೊಟ್ಟಿದ್ರೆ ಈ ಮೂರು ಲಕ್ಷ ಕೊಡೋಕ್ಕೆ ನಮ್ಗೆ ಕಷ್ಟ ಆಗ್ತಿರಲಿಲ್ಲ. ಗೊಂದಲ ಆಗಿದ್ದರಿಂದ ಮತ್ತೆ ಅದನ್ನು ಅಲ್ಲೇ ಬಿಟ್ವಿ. ಈ ಸಾರಿ ಎಲ್ಲ ಶ ನಮ್ಮ ಸದಸ್ಯರು ಸಹಕಾರ ಕೊಡ್ತಾರೆ ಅಂತ ಭಾವಿಸಿದ್ದೀನಿ. ಒಂದು ವೇಳೆ ತೆಗೆಯುವಂಥ ಕಾಲದಲ್ಲಿ ಒಂದೋ ಎರಡೋ B P L card A P ಎಲ್ಗೆ ಬಂದಿದ್ದರೆ ತಹಸೀಲ್ದಾರ್ಗೆ ಇನ್ಸ್ಟ್ರಕ್ಷನ್ಸ್ ಇರ್ತದೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರಿಗೆ ಅರ್ಜಿ ಕೊಟ್ಟರೆ ಅವ್ರು ಬಿ ಪಿ ಎಲ್ ಅಂದರೆ ಅವ್ರಿಗೆ ಮತ್ತೆ ಕೊಡೋದಕ್ಕೆ ರೆಡಿ ಇರ್ತದೆ. ಯಾವ ಥರವಾದ ತೊಂದರೆಯೂ ಇರೋದಿಲ್ಲ. ಆದಷ್ಟು ಬೇಗ ಇದಕ್ಕೆ ಪರಿಹಾರ ಕಂಡಿಡ್ತೀವಿ.